ಹಾಯ್, ಎಲ್ರಿಗೂ ನಮಸ್ಕಾರ. ನರಹಂತಕ ವೀರಪ್ಪನ್, ನಾವೆಲ್ಲ ಏನು ನರಹಂತಕ ಕಾಡುಗಳ್ಳ ವೀರಪ್ಪನ್ ಅಂತ ಕರಿತೀರಲ್ಲ ನಾವು, ಅಂಥವರು, ಅಂಥ ವೀರಪ್ಪ ಅಂಥ ಅವ್ರ ಪ್ರಾಂತದಲ್ಲಿ ಹೀರೋ ಆಗಲು ಏನು ಕಾರಣ ಅಂತ ನಿಮ್ಗೆ ಗೊತ್ತಾ? ಅವನು ಏನಕ್ಕೆ ಅಷ್ಟೊಂದು ಆ ಜಾಗದಲ್ಲಿ ಜನರು ಅವನ್ನ ತುಂಬಾ ಸೇಫ್ ಮಾಡ್ತಿದ್ರು, ಯಾವುದೇ ಒಂದು ಎಲ್ಲೇ ಊರಿಗೆ ಬಂದು ರೇಷನ್ ಆಗಲಿ ಎಲ್ಲ ಒಂದು ಸಪ್ಲೈ ಮಾಡ್ತಿದ್ರು. ಎಲ್ಲದರಲ್ಲೂ ಕೂಡ ಪೊಲೀಸ್ನವ್ರು ಮಾಹಿತಿ ಕೊಡೋದ್ರಿಂದ ಹಿಡಿದು ಪ್ರತಿಯೊಂದರಲ್ಲೂ ಅವನಿಗೆ ಯಾವ ಥರ ಅವ್ನ ಕಾಡಲ್ಲಿ ಉಳ್ಕೋಬೇಕಂದ್ರೆ ಕಂಪಲ್ಸರಿ ಅಲ್ಲಿನ ಲೋಕಲ್ ಪೀಪಲ್ಸ್ ಸಪೋರ್ಟ್ ಇರಲೇಬೇಕು. ಇಲ್ಲದೇ ಇದ್ದರೆ ಆಗಲ್ಲ. ಅವನಿಗೊಂದು ಪ್ರತಿಯೊಂದು ಅಕ್ಕಿ, ಬೇಳೆ, ಪ್ರತಿಯೊಂದು ಮನುಷ್ಯನಿಗೆ ಆಹಾರಕ್ಕೆ ಏನೋ ಕಾಡಲ್ಲಿ ಏನೋ ಅವನಿಗೆ ಮಾಂಸ ಗಿಂಸ ಸಿಕ್ಕಿದ್ರು ಕೂಡ ಅದನ್ನು ಬೇಯಿಸ್ಕೊಂಡು ತಿನ್ನೋದಕ್ಕೆ ಲಾಸ್ಟ್ಗೆ ಒಂದು ಕಡ್ಡಿ ಬೆಂಕಿಪಟ್ಟಣ ಕೂಡ ಆದರೂ ಅವನಿಗೆ ಊರಿಂದನೇ ಹೋಗಬೇಕಿತ್ತು. ಅಂಥದ್ರಲ್ಲಿ ಅದನ್ನೆಲ್ಲ ಅವನಿಗೆ ಯಾರು ಸಪೋರ್ಟ್ ಮಾಡ್ತಿದ್ರು, ಅದು ಸಪೋರ್ಟ್ ಮಾಡ್ತಿದ್ರಲ್ಲ ಅವ್ರು ಯಾಕೆ ಅವನನ್ನು ಅಷ್ಟೊಂದು ನಂಬ್ಕೊಂಡು ಸಪೋರ್ಟ್ ಮಾಡ್ತಿದ್ರು, ಅವನಿಂದ ಅವ್ರಿಗೆಲ್ಲ ಏನು ಹೆಲ್ಪ್ ಆಗಿತ್ತು ಅಂತ ಕೂಡ ಇವತ್ತು ತಿಳ್ಕೊಳ್ಳೋಣ. ಇದಕ್ಕೆಲ್ಲ ಮುಖ್ಯವಾದ ಕಾರಣ ಒಂದು ಹೆಣ್ಣು. ಒಂದು ಹೆಣ್ಣಿಗೆ ಅವನು ಮಾಡಿದ ಉಪಕಾರ ಅವನನ್ನು ಅಲ್ಲಿ ಹೀರೋ ಆಗಿ ಬೆಳೆಯೋಕ್ಕೆ ಇಂಥದ್ದು ಎಷ್ಟೋ ಮಾಡಿರ್ಬೋದು, ಆದರೆ ಇದು ಕೂಡ ಒಂದು ಉದಾಹರಣೆ ಅಂತ ತಿಳ್ಕೊಳ್ಳಿ. ಅದನ್ನು ಏನಂತ ನೋಡೋಣ ಬನ್ನಿ. ಒಬ್ಬ ಮಹಿಳೆ ಇರ್ತಾಳೆ, ಅವರು ವಿಧವೆ ಆಗಿರ್ತಾಳೆ. ಅವಳಿಗೆ ಯಾರು ಸಪೋರ್ಟ್ ಇರೋದಿಲ್ಲ, ಮನೆಯಲ್ಲಿ ಗಂಡ ಇರೋದಿಲ್ಲ. ಹಂಗಾಗಿ ಸಪೋರ್ಟ್ ಸ್ವಲ್ಪ ಕಡಿಮೆ ಇರುತ್ತೆ ಆ ಹೆಂಗಸಿಗೆ. ಅಂಥ ಹೆಂಗಸು ಒಂದಷ್ಟೋ ಇಷ್ಟೋ ಈ ಹೊಗೇನಕಲ್ ಸುತ್ತಮುತ್ತ ಪ್ರಾಂತದಲ್ಲಿ ಒಂದಷ್ಟೋ ಇಷ್ಟೋ ಸ್ವಲ್ಪ ಜಮೀನು ಮಾಡಿಕೊಂಡು ಯಾವುದೋ ವ್ಯವಸಾಯ ಮಾಡ್ತಿರ್ತಾಳೆ. ಯಾವುದೋ ಸ್ವಲ್ಪ ಬೆಳೆ ಬೆಳೆಯೋದು, ಅದರಿಂದ ಅವಳ ಜೀವನ ಕೂಡ ನಡೀತಾ ಇರುತ್ತೆ. ಅಂಥ ಟೈಮಲ್ಲಿ ಪಕ್ಕದಲ್ಲೇ ಇದ್ದಂಥ ಜಮೀನು, ಒಂದು ಎರಡು ಮೂರು ಪಕ್ಕದಲ್ಲಿದ್ದಂಥ ಜಮೀನು ಅವನದು ತುಂಬ ಅವನದು ಜಾಸ್ತಿ ಇರುತ್ತೆ ಜಮೀನು. ಅವನೇನು ಮಾಡ್ತಾನೆ, ಇವ್ರ ಜಮೀನನ್ನ ಕೂಡ ಆಕ್ರಮಣ ಮಾಡ್ಕೊಂಡ್ಬಿಡ್ತಾನೆ. ಅಂದರೆ ಎಲ್ಲ ಫಾರೆಸ್ಟ್ ಆಗಿರುತ್ತೆ, ಇವರು ಅಂದರೆ ನಾವು ಉತ್ತೋರ್ದೆ ಅಂತ ಹೇಳ್ಬಿಟ್ಟು ಎಲ್ಲ ವ್ಯವಸಾಯ ಮಾಡ್ಕೊಂಡಿರ್ತಾರೆ. ಅಂಥದ್ರಲ್ಲಿ ಅವನು ಎಲ್ಲ ಇವ್ರದ್ದೆಲ್ಲ ಸೇರಿಸಿ ಬೇಲೆ ಹಾಕೊಂಡ್ಬಿಡ್ತಾನೆ. ಮುಳ್ಕಂಬಿ ಹಾಕ್ಕೊಂಡು ಯಾವುದೂ ಇಲ್ಲ ನಿಂದು ಹೋಗು ಅಂತ ಆಚೆ ತಳ್ಳಿಬಿಡ್ತಾನೆ. ಆಗ ಆ ಮಹಿಳೆ ಏನು ಮಾಡ್ತಾಳೆ, ಪಾಪ ಹೆಂಗಸು ತುಂಬ ಸುಮಾರು ಕಡೆ ಹೋಗ್ತಾಳೆ. ಸುಮಾರು ಕಡೆ ಹೋಗಿ ಎಲ್ಲ ಏನೇನೋ ಮಾಡ್ತಾಳೆ. ಈ ಊರ ಜನ ದೊಡ್ಡವ್ರನ್ನೆಲ್ಲ ಸೇರಿಸಿ ಪಕ್ಕದೂರಲ್ಲಿ ದೊಡ್ಡವ್ರನ್ನ ಕರ್ಕೊಂಬಂದು ಏನೇನು ಆಗುತ್ತೋ ಆ ಅಮ್ಮನ ಕೈಯಲ್ಲಿ ಅಂಥದ್ದೆಲ್ಲ ಮಾಡೋಕ್ಕೆ ಪ್ರಯತ್ನ ಪಡ್ತಾಳೆ. ಆದರೂ ಕೂಡ ಅವನು ತುಂಬ ದೊಡ್ಡ ವ್ಯಕ್ತಿ ಆಗಿರ್ತಾನೆ, ತುಂಬ ಜನರ ಸಪೋರ್ಟ್ ಇರುತ್ತೆ ಅವನಿಗೆ, ದುಡ್ಡು ತುಂಬ ದುಡ್ಡಸ್ತ ಆಗಿರ್ತಾನೆ. ಹಂಗಾಗಿ ಆ ಹೆಂಗಸ್ದು ಪಾಪ ಏನು ನಡೆಯೋದಿಲ್ಲ. ಆ ಕಡೆಗೆ ಎಲ್ರೂ ಸೈಲೆಂಟಾಗಿ ಏನೋ ಹೋಗ್ಬಿಡಮ್ಮ, ಸುಮ್ಮನೆ ಯಾಕೆ ಬೇಕು, ಯಾವುದು ಇರೋದ್ರಲ್ಲಿ ಮಾಡ್ಕೊಂಬಿಡು, ಅವನು ಎತ್ಕೊಂಡು ಹೋದರೆ ಎತ್ಕೊಂಡು ಹೋಗಲಿ ಅದನ್ನು ಅಂತ ಹೇಳೋಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ ಎಲ್ರೂ. ಆದರೂ ಕೂಡ ಪಾಪ ಹೆಂಗಸು ಅದನ್ನೇ ನಂಬ್ಕೊಂಡು, ಗಂಡ ಇಲ್ಲ ಅಂಥದ್ರಲ್ಲಿ ಆಯಮ್ಮನೆ ದುಡಿದು ಎಲ್ಲ ಅವರೇ ತಿನ್ನೋಂಥ ಇದು. ಅಂಥದ್ರಲ್ಲಿ ಇದು ಇರೋದೊಂದಿಷ್ಟಗಲ ಜಮೀನು, ಅದನ್ನು ಕೂಡ ಅವರು ಬಿಟ್ಬಿಟ್ರೆ ಮುಂದೆ ಅವ್ರ ಜೀವನದ ಗತಿ ಏನು? ಆದರೂ ಆ ಹೆಂಗಸು ಬಿಡೋದಿಲ್ಲ, ಹೋರಾಡ್ತೀನಿ ನಾನು ಅಂತ ಹೇಳ್ಬಿಟ್ಟು ಹಂಗೆ ಅಲ್ಲಿ ಹೊಗೇನಕಲ್ಲಿರುವಂಥ ಒಂದು ಪೊಲೀಸ್ ಸ್ಟೇಷನ್ಗೆ ಹೋಗ್ತಾಳೆ. ಪೊಲೀಸ್ ಸ್ಟೇಷನ್ಗೆ ಹೋಗಿ ಅಲ್ಲಿ ಕಂಪ್ಲೇಂಟ್ ಕೊಟ್ಟಾಗ ಅಲ್ಲಿರುವಂಥ ಒಂದು ಇನ್ಸ್ಪೆಕ್ಟರ್ ತುಂಬ ಒಳ್ಳೆಯವರಾಗಿರ್ತಾರೆ ಅವರು ಆ ಟೈಮಲ್ಲಿ ಅಲ್ಲಿದ್ದವರು. ಸರಿ, ಈ ಅಮ್ಮನಿಗೆ ಏನಾದರೂ ನಾನು ಹೆಲ್ಪ್ ಮಾಡ್ಬೇಕಂತ ಹೇಳ್ಬಿಟ್ಟು ಸರಿ ಅವನ ಹತ್ರ ಬಂದು ಮಾತಾಡ್ತಾರೆ. ಮಾತಾಡಿದ್ರೆ ಅದು ನಿಮ್ದು ಏನಿದೆ ಅದು ಕೋರ್ಟಲ್ಲಿ ನೋಡ್ಕೊಳ್ರಿ, ಬೇಕಾದರೆ ಕೋರ್ಟ್ಗೆಲ್ಲ ಎಲ್ಲಿಗೆ ಬೇಕಾದ್ರೂ ನಾನು ಬರ್ತೀನಿ ಅಂತ ಹೇಳ್ಬಿಟ್ಟು ಇಲ್ಲಿ ಈ ಕಡೆ ಇನ್ಸ್ಪೆಕ್ಟರ್ ಎಕ್ಸ್ಪೆಕ್ಟ್ ಕೂಡ ಮಾಡಿರಲ್ಲ, ಅವನಿಗೆ ಧಮ್ಕಿ, ಇನ್ಸ್ಪೆಕ್ಟರ್ಗೆ ಧಮ್ಕಿ ಹಾಕಿ ಕಳಿಸ್ಬಿಡ್ತಾನೆ ಆ ವ್ಯಕ್ತಿ. ಆಗ ಏನು ಮಾಡೋದು ಈಗ ಅಂತ ಯೋಚನೆ ಮಾಡ್ತಿರ್ಬೇಕಾದ್ರೆ ಆ ಇನ್ಸ್ಪೆಕ್ಟರ್ ಕಡೆಯಿಂದ ಈ ಕಡೆ MLAಗಳಿಗೆ ಎಲ್ಲರೂ ಎಲ್ಲ ಕಡೆ ಹೋಗುತ್ತೆ. ತುಂಬ ದೊಡ್ಡ ದೊಡ್ಡವ್ರು ಯಾರಿದ್ದಾರೋ ಆ ಪ್ರಾಂತದಲ್ಲಿ, ಆ ಹೊಗೇನಕಲ್ ಆ ಕಡೆ ಸುತ್ತಮುತ್ತ ಪ್ರಾಂತದಲ್ಲಿ, ಆ ತಾಲೂಕಲ್ಲಿ ಎಲ್ಲರಿಗೂ ಹೋಗುತ್ತೆ ಈ ವಿಷಯ. ಆದರೂ ಕೂಡ ಯಾರು ಕೂಡ ಏನು ಚೂರು ಏನು ಮಾಡ್ಕೊಳ್ಳೋಕ್ಕಾಗೋದಿಲ್ಲ, ಅವನು ಅಷ್ಟೊಂದು ಬಲಿಷ್ಠವಾಗಿರ್ತಾನೆ. ಆಗ ಇನ್ಸ್ಪೆಕ್ಟರು ತುಂಬಾ ನೊಂದ್ಕೊತಾರೆ. ಅಂದರೆ ಪ್ರಾಮಾಣಿಕವಾಗಿ ಬಡವರಿಗೆ ಏನಾದರೂ ಒಂದು ಮಾಡಲೇಬೇಕು ಅಂತ ಅಂದ್ಕೊಳ್ಳೋಂಥ ಒಂದು ಇನ್ಸ್ಪೆಕ್ಟರ್ ಅವರು ಪಾಪ. ಅಂಥವ್ರ ಕೈಯಲ್ಲಿ ನಾನೇನು ನಿನಗೆ ಮಾಡೋಕ್ಕಾಗಲ್ಲಮ್ಮ ಇವತ್ತು, ಇಂಥ ಈ ಪರಿಸ್ಥಿತಿಲಿ ನಿನಗೆ ನಾನು ಸಪೋರ್ಟ್ ಮಾಡೋಕ್ಕಾಗಲ್ಲ ಅಂತ ಹೇಳೋದು ಅವ್ರಿಗೆ ತುಂಬಾ ಬೇಜಾರಾಗ್ಬಿಡುತ್ತೆ. ಏನು ಮಾಡೋದು ಈಗ ಅಂತ ಅವರು ಯೋಚನೆ ಮಾಡ್ತಿರ್ತಾರೆ. ಆಗ ಆ ಯಮ್ಮ ಅವರು ಹೆಂಗಸು ಕೂಡ ಸ್ವಲ್ಪ ಮನೆಗೆ ಬಂದುಬಿಡ್ತಾರೆ. ಏನು ಮಾಡೋದು, ಏನು ಮಾಡೋಕ್ಕಾಗಲ್ಲ ಅಂತೇಳಿ ಇವರು ಈ ಥರ ಹೇಳ್ತಾ ಇದ್ರು. ಯಾಕಂದರೆ ಪೊಲೀಸವರೇ ಈ ಥರ ಹೇಳಿದ್ಮೇಲೆ ಸಾಮಾನ್ಯ ಜನ ಅಂದರೆ ತುಂಬಾ ಮಿಡ್ಲ್ ಕ್ಲಾಸ್ ಅಂತ ಇನ್ನು ಬಡವರು ಅಂತಲೇ ಹೇಳ್ಬೋದು. ಅಂಥವ್ರು ಏನು ಮಾಡೋಕ್ಕಾಗುತ್ತೆ ಹೇಳಿ? ಎಲ್ಲರೂ ಅವನು MLAಗಿಂತ ಮೇಲ್ಗೈಯಲ್ಲಿದ್ದಾರೆ ಅವರು, ಅಂಥವ್ರ ಮುಂದೆ ನಾವು ಹೋರಾಡೋಕ್ಕಾಗುತ್ತಾ ಅಂತ ಹೇಳ್ಕೊಂಡು ಇವರು ಭಯದಿಂದ ಬಂದುಬಿಡ್ತಾರೆ. ಆಗ ಮತ್ತೆ ಇನ್ಸ್ಪೆಕ್ಟರು ತುಂಬಾ ಯೋಚನೆ ಮಾಡಿಬಿಟ್ಟು ಒಂದು 2-3 ದಿವಸ ಆದಮೇಲೆ ಅವ್ರನ್ನ ಮತ್ತೆ ಕರೆಸ್ತಾನೆ ಆ ಯಮ್ಮ, ಆ ಹೆಂಗಸನ್ನ ಕರೆಸ್ಬಿಟ್ಟು ಹೇಳ್ತಾರೆ, ನೋಡಮ್ಮ ನಾನು ನಿನಗೆ ತುಂಬಾ ಹೆಲ್ಪ್ ಮಾಡ್ಬೇಕು ಅಂದ್ಕೊಂಡೆ, ಆದರೆ ಅವರು ತುಂಬ ತುಂಬ ದೊಡ್ಡ ದೊಡ್ಡ ವ್ಯಕ್ತಿಗಳ ಇದ್ದಾರೆ ಅವ್ರ ಹಿಂದೆ, ನಾನು ಕೂಡ ಏನೂ ಮಾಡೋಕ್ಕಾಗೋದಿಲ್ಲ, ನಾನು ಏನಾದರೂ ಇನ್ನು ಹೆಚ್ಚಿಗೆ ಏನಾದರೂ ಮಾಡೋಕ್ಕೆ ಹೋದರೆ ಈಗ ನನ್ನನ್ನು ಬೇಕಾದರೆ ಎಲ್ಲಿ ಬೇಕಾದರೆ ಎತ್ತಾಕ್ಬಿಡ್ತಾರೆ, ಟ್ರಾನ್ಸ್ಫರ್ ಮಾಡಿಬಿಡ್ತಾರೆ ಅಂತ ಈ ಅಮ್ಮನ ಜೊತೆ ಹೇಳ್ಕೊತಾನೆ. ಸರ್ ಹಾಗಿದ್ದರೆ ನನಗೇನು ಉಪಕಾರ ನಿಮ್ಮ ಕೈಯಲ್ಲಿ ಮಾಡೋಕ್ಕಾಗಲ್ವ, ನಾನು ಇನ್ನೆಲ್ಲೂ ಹೋಗೋದು, ನನ್ನ ಜಮೀನು ಅಷ್ಟೇನಾ, ನಾನು ಬಿಟ್ಕೊಟ್ಬಿಟ್ಟು ಸುಮ್ಮನೆ ಇರಬೇಕಾ ಅಂತ ಯಮ್ಮ ಕೇಳಿದಾಗ, ಅದಕ್ಕೆ ಆಯ್ತಮ್ಮ ನಾನು ನಿನಗೊಂದು ವಿಷಯ ಹೇಳ್ತೀನಿ, ಅದನ್ನ ನೀನು ಮಾಡು, ಅದು ನಿನ್ನ ಜಮೀನು ನಿನ್ಗೆ ಕರೆಕ್ಟಾಗಿ ಬಂದೇ ಬರುತ್ತೆ ಅಂತ ಇನ್ಸ್ಪೆಕ್ಟರ್ ಹೇಳ್ತಾನೆ. ಆಗ ಆ ಇನ್ಸ್ಪೆಕ್ಟರೇ ಕಳಿಸ್ಕೊಡ್ತಾನೆ ಹೆಂಗಸನ್ನ, ನೋಡಮ್ಮ ಈ ಥರ ಕಾಡಲ್ಲಿ ಒಬ್ಬ ವೀರಪ್ಪನ್ ಅಂತ ಇದ್ದಾನೆ, ಅವನ ಹತ್ರ ಹೋಗಿ ನೀನು ನಿನ್ನ ಕಷ್ಟನ ಹೇಳ್ಕೊಂಡ್ರೆ ಅವನು ನಿನಗೆ ಕಂಪಲ್ಸರಿ ಹೆಲ್ಪ್ ಮಾಡ್ತಾನೆ, ಆದರೆ ನೀನು ಹೋಗ್ಬೇಕಾದ್ರೆ ಸ್ವಲ್ಪ ಹುಷಾರು, ಅವನು ನೀನು ಹಿಡಿಯೋಕ್ಕೆ ಬಂದಿದ್ದಾರೆ ಇಲ್ಲ ಏನೋ ಒಂದು ಅಂದ್ಕೊಂಡು ಅವನು ಏನು ಬೇಕಾದರೂ ಮಾಡಿಬಿಡ್ತಾನೆ ಅಂತ ಈ ಕಡೆ ಇನ್ಸ್ಪೆಕ್ಟರ್ ಹೇಳಿ ಕಳಿಸ್ತಾರೆ. ಆಯಿತು ಇದು ನೋಡೋಣ ಅಂತ ಹೇಳ್ಬಿಟ್ಟು ಆ ಹೆಂಗಸು ಪಾಪ ಕಾಡಲ್ಲಿ ಓಡಾಡ್ತಿರ್ತಾರೆ. ಅಲ್ಲಿ ಒಂದಿಬ್ಬರು ಮೂವರನ್ನ ಕೇಳ್ತಾರೆ, ಆ ದನ ಮೇಯ್ಸೋರ್ನ ಅವ್ರನ್ನ ಇವ್ರನ್ನ, ವೀರಪ್ಪನ್ ಅಂದರೆ ಗೊತ್ತಾ ಗೊತ್ತಾ ನೀವು ನೋಡಿದ್ದೀರಾ ಅಂತ. ಆಗ ಸರಿ ಇಲ್ಲ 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 ಅಂತ ಇವ್ರು ಹೇಳ್ಬಿಡ್ತಾರೆ. ಮತ್ತು ಆಗ ಏನು ಮಾಡ್ತಾರೆ ಆ ಹೆಂಗಸು, ಹೇಗಾದರೂ ಮಾಡಿ ಹುಡುಕ್ಬೇಕಲ್ಲ ಅಂತ ಹೇಳ್ಬಿಟ್ಟು ಅಲ್ಲೇ ಒಂದು ಕಾಡು ಪಕ್ಕದಲ್ಲಿರೋ ಊರು ಸಂಜೆ ಬಂದುಬಿಟ್ಟು ಮತ್ತೆ ಕಾಡಿಗೆ ಹೋಗೋಕೆ ಸ್ಟಾರ್ಟ್ ಮಾಡ್ತಾಳೆ. ಆಗ ಇಲ್ಲಿ ದನ ಮೇಯ್ಸೋರು ಯಾರೋ ವೀರಪ್ಪನಿಗೆ ಆಲ್ರೆಡಿ ಈ ವಿಷಯ ತಿಳಿಸಿರ್ತಾರೆ, ಯಾರೋ ಒಂದು ಹೆಂಗಸು ನಿಮ್ಮನ್ನು ಹುಡ್ಕೊಂಡು ದಿನ ಬರ್ತಾಳೆ ಅಂತ. ಆಗ ಸರಿ ಆಯ್ತು ಅವಳು ಯಾರೋ ಅಂತ ನೋಡಬೇಕು, ಯಾರೋ ಪೊಲೀಸ್ನವ್ರು ಕಳಿಸಿರ್ಬೇಕು ಈಕೆನ ಅಂತ ಹೇಳ್ಬಿಟ್ಟು ವೀರಪ್ಪನ್ ಕೂಡ ಅವಳ ಕಣ್ಣು ಮುಂದೆನೇ ಕಾಣಿಸ್ಕೊಳೋ ಥರ ಬರ್ತಾನೆ. ಆಗ ವೀರಪ್ಪನ್ ಜನ ಎಲ್ಲ ಅವಳನ್ನ ಅಡ್ಡ ಹಾಕೊಂಡ್ಬಿಡ್ತಾರೆ ಅವರು ಬೆಟಾಲಿಯಮೆಲ್ಲ. ಆಗ ವೀರಪ್ಪನ್ ಕೇಳ್ತಾನೆ, ಯಾರು ನೀನು ಅಂತ. ನೀನೇನು ಪೊಲೀಸವ್ರು ಬಂದಿದ್ದಾರಾ, ಯಾರು ಪೊಲೀಸವ್ರನ್ನ ಕರ್ಕೊಂಬಂದಿದ್ಯಾ, ಯಾರು ನೀನು, ಇನ್ಫಾರ್ಮರ ಅಂತ. ಅದಕ್ಕೆ ಹೆಂಗ್ಸ್ ಹೇಳ್ತಾಳೆ, ಇಲ್ಲ ಇಲ್ಲ, ನಾನು ನಿನ್ನ ಹತ್ರ ಒಂದು ಉಪಕಾರ ಕೇಳಬೇಕಾಗಿತ್ತು, ಅದಕ್ಕೋಸ್ಕರ ನಾನು ಬಂದಿದ್ದೀನಿ, ನನಗೆ ಪೊಲೀಸವ್ರಿಗೆ ಏನು ಇದಿಲ್ಲ ಅಂತ ಹೆಂಗ್ಸ್ ಹೇಳ್ತಾಳೆ. ಆದರೂ ಕೂಡ ಇವನು ನಂಬೋದಿಲ್ಲ ಯಾವುದೇ ಕಾರಣಕ್ಕೂ. ಮತ್ತು ನಾನು ಇಲ್ಲಿದ್ದೀನಿ ಅಂತ ಹೇಳಿದ್ದೀನಿ, ನನ್ನ ಹತ್ರ ಉಪಕಾರ ಕೇಳಂತ ಹೇಳಿದ್ದು ಯಾರು ನಿನಗೆ ಅಂತ ವೀರಪ್ಪನ್ ಕೇಳಿದಾಗ ಹೆಂಗಸು ಡೈರೆಕ್ಟಾಗಿ ಈ ಥರ ಪೊಲೀಸವರೇ ಹೇಳಿದ್ದು ಅಂತ ಹೇಳ್ಬಿಡ್ತಾಳೆ. ಆಗ ಓ, ಇವ್ರು ಪೊಲೀಸ್ನವರೇ ಕಳಿಸಿರೋದು ಇವಳನ್ನ ಅಂತ ಹೇಳ್ಬಿಟ್ಟು ಅವನ್ನ ಕರ್ಕೊಂಡೋಗ್ಬಿಟ್ಟು ಅವರು ಇದರಲ್ಲಿ ಇಟ್ಬಿಡ್ತಾನೆ. ಇಟ್ಬಿಟ್ಟು ಅವಳು ಊಟ ನೀರು ಕೂಡ ಕೊಡೋದಿಲ್ಲ. ಕರೆಕ್ಟಾಗಿ ಹೇಳು, ನೀನು ಯಾರು ಕಳಿಸಿದ್ದು ಯಾರು ಕಳಿಸಿದ್ದು ಅಂತ ಅವನು ಒಂದು ದಿವಸ ಪೂರ್ತಿ ಅವಳನ್ನ ನಂಬೋದೇ ಇಲ್ಲ ಒಂಚೂರು ಕೂಡ. ಆಗ ಮತ್ತೆ ಆ ಹೆಂಗಸು ಅವರ ಬಿಟ್ಟು ಯಾರಾದರೂ ಪೊಲೀಸವ್ರು ಇದ್ದಾರಾ ನಮ್ಮ ಕಾಡು ಈ ಕಡೆ ನಾವಿರೋ ಕಡೆ ಎಂಟ್ರಿ ಆಗಿ ಅಂತಾನೆ. ಅವರು ಕೂಡ ಪೊಲೀಸರು ಇರೋದು ಆಕೆ ಹತ್ರ ಕೇಳ್ತಾನೆ, ಏನು ಹೇಳೋ ಆಕೆ, ನಾನು ಒಬ್ಬಳೇ ಅಂಡ ಇಲ್ಲ, ಜಮೀನು ಇರುವಂಥ ವ್ಯಕ್ತಿ ದುಡ್ಡು ಕಾಗಿ ನಾನು ಜಮೀನಲ್ಲಿ ಹಾಕೊಂಡ್ಬಿಟ್ಟಿದ್ದಾನೆ, ಈಗ ಇಲ್ಲ ಅಂತ ಕೇಳಿ ಹೋಗಿ ಕೊಡತ್ತಾನೆ ಇಲ್ಲ ಕಡೆಗೆ ನನ್ನ ಹತ್ರ ಯಾರು ಹೋಗು ಅಂತ ಹೇಳಿದ್ದು ಅಂತ ವೀರಪ್ಪನ್ ಕೇಳ್ತಾನೆ. ಆಗ ಈ ಥರ ಇನ್ಸ್ಪೆಕ್ಟರ್ ಒಬ್ಬರು ನಿನ್ನ ಹತ್ರ ಹೋಗು ಕೆಲಸ ಆಗುತ್ತೆ ಅಂತ ಹೇಳಿದ್ರು ಅಂತ ಅವ್ರ ಮಹಿಳೆ ಹೇಳ್ತಾಳೆ. ಅದಕ್ಕೆ ವೀರಪ್ಪನ್ ಹೌದಾ ಸರಿ ಆಯಿತು ಅಂತ ಹೇಳ್ಬಿಟ್ಟು ಅವ್ರ ಊರಿಗೆ ಏನಾದರೂ ಅಂತ ಹೇಳ್ಬಿಟ್ಟು ಹಾಕೊಂಡು ಕಳಿಸಿ ಹತ್ರ ಅಂತಾನೆ. ಆಗ ಬಂದವರು ಈ ಥರ ಹೇಳಿದಾಗ ಸರಿ ಆಯಿತು ಅಂತ ಹೇಳ್ಬಿಟ್ಟು ವೀರಪ್ಪನ್ ರಾತ್ರೋ ರಾತ್ರಿನೇ ಅಲ್ಲಿಗೆ ಸರಿ ಆಯಿತು ನೀನು ಹೋಗು ಅಂತ ಆಕೆನ ಕಳಿಸ್ಬಿಟ್ಟು ರಾತ್ರೋ ರಾತ್ರಿನೇ ಕಾಡಲ್ಲೇ ಕಳಿಸ್ತಾನೆ. ಪೊಲೀಸ್ ಏನಾದ್ರು ಅಂತ ಹೇಳಿದ್ರೆ ನಿನ್ನ ಪ್ರಾಣ ನೀನು ಬಿಡೋದಿಲ್ಲ, ಇಲ್ಲೇ ಬಿಡ್ತೀನಿ, ಈಗ ನೀನು ಕಳಿಸಿ, ನೀನು ಹೋಗಿ ಅಲ್ಲೇನಾದರೂ ಮಾಡಿದ್ರು ಕೂಡ ನಿಜವಾಗ್ಲೂ ಬಿಡೋದಿಲ್ಲ, ನೀನು ಮಾಡಿ ಕಳಿಸ್ಬಿಟ್ಟು. ಅದಕ್ಕಾಗಿ ನೀನು ಆ ಹೆಂಗಸು ಜಮೀನು ಫುಲ್ಲು ನೀನು ಅವ್ರದ್ದೇನಿದೆಯೋ ಅದು ಕೊಟ್ಬಿಡ್ಬೇಕು, ಅದನ್ನು ಕೊಟ್ಬಿಟ್ಟು ನೀನೇ ಅದಕ್ಕೆ ಫುಲ್ ಕಾಂಪೌಂಡ್ ಹಾಕ್ಸಿ ಕೊಡಬೇಕು, ಅದು ಪನಿಷ್ಮೆಂಟ್ ಅಂತ ಅಂತಾನೆ. ಕಾಲಿಗೆ ಬಿದ್ದುಬಿಟ್ಟು ನಿನ್ನ ತಂಟೆಗೆ ನಾನು ನಿನ್ನ ಸವಾಸಕ್ಕೆ ಬರಲ್ಲ, ನೀನು ಏನು ಹೇಳಿದ್ರೆ ಅದು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅವನು ಕೇಳ್ಕೊತಾನೆ. ಸರಿ ಅಂದ್ಬಿಟ್ಟು ಆಗ ವೀರಪ್ಪನ ಅವನ್ನ ಬಿಟ್ಟು ಕಳಿಸ್ತಾನೆ. ಆಗ ಬಿಟ್ಟು ಕಳಿಸಿದ ಮೇಲೆ ಅವನೇ ಬಂದು ಹೆಂಗಸು ಜಮೀನು ಏನಿದೆ ಅದಕ್ಕೆಲ್ಲ ಕಾಂಪೌಂಡ್ ಹಾಕ್ಸಿ, ತಗೊಮ್ಮ ನಿನ್ನ ತಂಟೆಗೆ ನಾನು ಬರೋದಿಲ್ಲ ಅಂತ ಹೇಳ್ಬಿಡ್ತಾನೆ. ಆಗ ಆ ಮಹಿಳೆಗೆ ತುಂಬಾ ಖುಷಿಯಾಗುತ್ತೆ. ಅಲ್ಲಿರುವಂಥ ಜನರಿಗೆ ವೀರಪ್ಪನ್ ಅಂದರೆ ಒಂದು ಸ್ವಲ್ಪ ನಂಬಿಕೆ ಬರುತ್ತೆ, ಓ ಈ ಥರ ಸರ್ಕಾರದಿಂದನೇ ಆಗಲಿಲ್ಲ ಅಂಥದ್ರಲ್ಲಿ ಇವ್ರು ಮಾಡಿಕೊಟ್ರಲ್ಲ ಅನ್ನೋ ಒಂದು ಹೀರೋಯಿಸಮ್ ಅಲ್ಲಿ ಸ್ವಲ್ಪ ಪ್ರಾಂತದಲ್ಲಿ ಸ್ವಲ್ಪ ಜನಕ್ಕೆ ಹಳ್ಳಿ ಕಡೆ ಸ್ವಲ್ಪ ಕಷ್ಟದಲ್ಲಿರೋರಿಗೆಲ್ಲ ಸಹಾಯ ಮಾಡ್ತಿರ್ತಾನೆ. ಹಂಗಾಗಿ ಅಲ್ಲಿರೋರು ಅವನನ್ನು ಪೊಲೀಸ್ನವ್ರಿಗೆ ಮತ್ತು STFಗೆ ಯಾರಿಗೇ ಆಗಲಿ ಇನ್ಫಾರ್ಮೇಷನ್ ಕೊಡೋದಕ್ಕೆ ತುಂಬಾ ಭಯ ಪಡ್ತಿದ್ರು. ಭಯ ಅಂತಂದರೆ ತುಂಬ ಭಯ ಅಂತೇನಿಲ್ಲ, ಅಥವಾ ಅವನಿದ್ದರೆ ನಮಗೆ ಸ್ವಲ್ಪ ಸೇಫು ಅನ್ನೋ ಥರ ಆ ಜನ ಸ್ವಲ್ಪ ಆ ಥರ ಅಂದ್ಕೊಂಡಿದ್ರು. ಈ ವಿಡಿಯೋ ಇಷ್ಟ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಲ್ಲಿವರೆಗೂ ನೋಡಿದ್ದಕ್ಕೆ ತುಂಬ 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 ಧನ್ಯವಾದ. Thank you. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್.